ಯಾರು?
ಬಾಂಗ್ಲಾದೇಶ್.
ಇವ್ರಾ?
ಇದು ಬಾಂಗ್ಲಾದೇಶದ್ದು ಆ ನೋಟು. ನೀವು ನೋಡ್ಬೋದು ನೋಡಿ, ಇವನು ಬಾಂಗ್ಲಾದೇಶದವನು ಇವನು. ಎಲ್ಲ ಇವರೆಲ್ಲ ನೋಡ್ರಿ, ಎಲ್ಲ ನೋಡ್ಕೊಳ್ರಿ. ಎಲ್ಲ ನಾ ನಿಮ್ ಹೆಂಗಸ್ರು ಅವ್ರು ತೆಕ್ಕೊಂಡವ್ರೆ. ಸ್ನೇಹಿತರೆ, ಬೆಳಗ್ ಬೆಳಗ್ಗೆ ಟೀ ಕುಡಿಯಕ್ ಹೋಗಿದ್ದೆ. ಅಲ್ಲಿ ಯಾವ್ದೋ ಒಂದ್ ಚಿಕ್ಕದಾಗ ಒಂದು ಇನ್ಫಾರ್ಮೇಶನ್ ಬಂತು, ಬಾಂಗ್ಲಾದವ್ರವ್ರೆ ನಮ್ ದೊಡ್ಡಬಳ್ಳಾಪುರದಲ್ಲಿ ಅಂತ. ನೋಡ್ರಿ, ಇದ್ರ ಒಳಗಡೆ ಓದ್ತೀನಿ, ಅವರೋ ಇಲ್ಲ ತಿಳ್ಕೊಳ್ಳೋಣ ಬನ್ರಿ. ಶಿಲಂ. ನೀವಣ್ಣ?
हम बेलंडर बचपन से बेलंडर में था।
बेलंडर बोले तो?
वो एक स्पेस के अंदर।
ಒಂದು ಕತೆ ಐತೆ ಈ ಅಮ್ಮಂದು, ನಾನೇ ಹೇಳ್ತೀನಿ, ತೆಗಿ ಹೇಳ್ತೀನಿ. ಚಿಕ್ಕ ವಯಸ್ಸಲ್ಲಿ ಈ ಅಮ್ಮ ಎಲ್ಲ ಮಿಸ್ ಆಗಿದ್ಲಂತೆ, ಯಾರೋ ಆಫೀಸಲ್ಲಿ ಕರ್ಕೊಂಡೋಗಿ ಬೆಳೆಸಿದ್ರಂತೆ, ಅವಾಗ ಈ ಆಧಾರ್ ಕಾರ್ಡ್ ಮಾಡ್ಕೊಟ್ರಂತೆ. ಕತೆ ಚೆನ್ನಾಗೈತೆ, ನನಗಿಷ್ಟ ಆಯ್ತು. ಯಾವ್ದಾರ ಶಾರ್ಟ್ ಮೂವಿ ಮಾಡ್ಬೋದು ನಿಮ್ಗೆ, ಅರ್ಥ ಆಯ್ತಾ? ಇಷ್ಟು ಸ್ಟೋರಿಗಳು ನಾವು ನಮ್ಗೆ ಗೊತ್ತಿಲ್ದಿರೋದೇನಿಲ್ಲ. ನಾವೊಂದ್ 1000 ಶಾರ್ಟ್ ಮೂವಿ ಮಾಡಿದೀವಿ, ಅದ್ರಲ್ಲಿ ಇದೊಂದು ಚೆನ್ನಾಯ್ತು ಒಂದ್ ಶಾರ್ಟ್ ಮೂವಿ. ಏ ಬೈ, ನೀವು ಬಾಂಗ್ಲಾದೇಶ?
हम मैं बांग्लादेशी।
ಅವರು?
ये बांग्लादेशी।
ಬಾಂಗ್ಲಾದೇಶ, ಬಾಂಗ್ಲಾದೇಶ, ಇಬ್ರು ಬಾಂಗ್ಲಾದೇಶ।
झूठ क्या बोला? मैं दाढ़ी रख के झूठ क्या बोला? मारता तो मारता, मैं उधर एलंका थकता।
ಮಾಡ್ತಾ ಮಾಡ್ತಾ.
ಹೊಡೆದ್ರೆ ಹೊಡಿಲಿ, ನಾನು ಬಾಂಗ್ಲಾದೇಶ ಅಂತ.
एलंका थकता, एलंका वो थाना में जाया, मैं बीबी जाया, बोला जे अभी तुमरा कैसा आया? मैं तो बांग्ला हिंदी मालूम थोड़ा थोड़ा, बांग्ला तो मालूम।
बीएसएफ को उधर से जब आया तो उसको पैसे दे के आया। अब इधर कोई प्रॉब्लम होगा, बीवी बच्चा तो गांव में है, उधर गांव में तो जाना है, क्योंकि बीवी बच्चा को तो पालना।
हम लोग तो गांव में तो भेज रहे हैं हम लोग, हम लोग इधर
अभी तो कामचोरी में वो नहीं बोल रहा हूँ, कामचोरी में तो इधर आया ना थोड़ा पैसा कमाने के लिए। अब इधर आके कोई प्रॉब्लम होगा तो इधर नहीं रहना चाहिए ना।
बांग्ला में काम नहीं मिलता क्या?
काम तो मिलता है भाई उधर।
तो के लिए फिर उधर काम है, पगार है, सभी है।
हाँ, मैं वो भी बोल रहा हूँ आपको, वो सवाल का मैं जवाब दे रहा हूँ। इधर थोड़ा ज्यादा पैसा मिलता है।
अच्छा, उधर
उधर थोड़ा कम मिलता है, बीवी बच्चा पालने के लिए थोड़ा दिक्कत हो जाता है, इसी चक्कर में इधर आया।
ಬಾಂಗ್ಲಾ ಅಂತ ಒಪ್ಕೊಂತಾವ್ರೆ. ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಬಾಂಗ್ಲಾದೇಶದವರು ಇನ್ನ ಎಷ್ಟು ಜನ ಅವ್ರೆ ಅಂತ ಗೊತ್ತಿಲ್ಲ. ದಯವಿಟ್ಟು ಆದಷ್ಟು ಅಧಿಕಾರಿಗಳು ಎಚ್ಚೆತ್ಕೊಂಡು ಇವ್ರನ್ನೆಲ್ಲ ಅವ್ರು ಎಲ್ಲೆಲ್ಲಿ ಸೇರ್ಬೇಕೋ ಅವ್ರು ಸೇರಿಸ್ಬಿಟ್ರೆ ನಮಗೂ ಒಳ್ಳೇದು, ನಾವು ಸೇಫ್ ಆಗಿರುತ್ತೆ, ನಮ್ಮ ಇಂಡಿಯಾ ಸೇಫ್ ಆಗಿರ್ತೈತೆ ಅಂತ ಕೇಳ್ಕೊಂತ ಇದ್ದೀವಿ.
पूरा दिल्ली वाली है, अलग अलग है, अलग अलग स्टेट में।
अलग अलग भी है, हमारा तो एक गांव का नहीं है।
उसका उनको बुला।
ಅಲ್ಲ, ಈಗ ಇವನಿಗೆ ಕೋಲಾರ ಅಂತ ಹೇಳ್ತಾರೆ, ಕೋಲಾರದಲ್ಲಿ ಊರ ಹೆಸರೇ ಗೊತ್ತಿಲ್ಲ ಅಲ್ಲ
ನೋಡ್ರಿ, ಬಾಂಗ್ಲಾದೇಶ ಫೋಟೋ ಆ ನೋಟ್ ಇದು ನೋಡಿ, ಏನ್ ನಾಟಕ.
ಕರೆಕ್ಟ್ ಆಯ್ತು ಅಣ್ಣ. ಪಾಸ್ ಅವ್ರದ್ದು ಅವ್ರದ್ದು ಐಡಿ ಕಾರ್ಡ್, ಅವ್ರದ್ದು ಕಾರ್ಡ್ ಆಯ್ತು, ಅವ್ರದ್ದು ಫೋಟೋ ಆಯ್ತು.
ಮತ್ ನೀನ್ ಇಲ್ಲ ಅಂತ ಇದ್ದೆ ಅವಾಗಿಂದ. ನೀವ್ ಅವಾಗಿಂದ ಯಾಕೆ ಸಪೋರ್ಟ್ ಮಾಡ್ದೆ?
ಕರೆಕ್ಟ್ ಅಣ್ಣ.
ಯಾಕೆ ಅವಾಗಿಂದ ಸಪೋರ್ಟ್ ಮಾಡ್ದೆ?
ನಮ್ಮ ಹತ್ರ ಎಲ್ಲಿದೆ? ನಮ್ಮ ದಿಲ್ಲಿ ಅವ್ರದ್ದು.
ಡೆಲ್ಲಿ ಅಂತ, ಮತ್ತೆ ಬಾಂಗ್ಲಾ ಅಂತ ನೀನ್ ಮೊದ್ಲೇ ಹೇಳ್ಬೋದು ತಾನೇ, ನಿನ್ಗೆ ಗೊತ್ತು ತಾನೇ?
ಪ್ರೂಫ್ ಐತೆ ಡಾಕ್ಯುಮೆಂಟ್, ಪಕ್ಕ ಬಾಂಗ್ಲಾದೇಶಿ ಅಷ್ಟೇ.
ಪಕ್ಕಾ ಬಾಂಗ್ಲಾದೇಶ್.
ಇವ್ರಾ? ಪಕ್ಕ ಆಗೋ ಇವ್ರ ಹೇಳ್ತಾರೆ.
ಇವ್ನ್ ಹೇಳ.
21 piece.